ಬಡ್ಸ್ ಕಾಯ್ದೆ ಮತ್ತು ಕೆ ಪಿ ಐ ಡಿ ಕಾಯ್ದೆಯಡಿ ವಿವಿಧ ಕಂಪನಿಗಳು ಸಾರ್ವಜನಿಕರಿಗೆ ದುಡ್ಡನ್ನು ತೆಗೆದುಕೊಂಡು ವಂಚನೆ ಮಾಡಿರುವ ಕುರಿತಾಗಿ ಕಳೆದ ಸುಮಾರು ಒಂದು ತಿಂಗಳಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ದರು. ಈ ಮಧ್ಯೆ ಅರ್ಜಿಗಳನ್ನು ಸಲ್ಲಿಸುವುದರಲ್ಲೂ ಕೂಡ ಕೆಲವರು ಸಂಘ ಸಂಸ್ಥೆಗಳು ಇನ್ವಾಲ್ವ್ ಆಗಿ ಅರ್ಜಿದಾರರಿಂದ ದುಡ್ಡುಗಳನ್ನು ತೆಗೆದುಕೊಂಡು ಮತ್ತೆ ಪುನಃ ಅವ್ರಿಗೆ ವಂಚನೆ ಮಾಡ್ತಾ ಇದ್ದಾರೆ, ನಾವು ದುಡ್ಡು ವಾಪಸ್ಸನ್ನು ಕೊಡಿಸ್ತೀವಿ ಅಂತೇಳಿ ಆಮಿಷವನ್ನು ಒಡ್ಡಿ ಅವರಿಂದ ದುಡ್ಡನ್ನು ತೆಗೆದುಕೊಂಡು ವಂಚನೆ ಮಾಡ್ತಾ ಇದ್ದಾರೆ ಅಂತೇಳಿ ಈಗಾಗಲೇ ಸಕ್ಷಮ ಪ್ರಾಧಿಕಾರ ಮತ್ತು ವಿಶೇಷ ಅಧಿಕಾರಿಗಳು ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಮತ್ತು ಕಾನೂನುಬದ್ಧ ಕ್ರಮ ಕೈಗೊಂಡು ಕೇಸನ್ನು ದಾಖಲು ಮಾಡಬೇಕನ್ನುವಂಥ ಸೂಚನೆಯನ್ನು ಕೂಡ ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿದ್ದರು. ಅದಾದ ನಂತರ ಕಾನೂನಾತ್ಮಕ ತೊಡಕಿರೋದ್ರಿಂದ ಅಂತೇಳಿದರೆ ಎಲ್ಲೂ ಕೂಡ ಅಧಿಕೃತವಾಗಿ ಏನು ಕಾಯ್ದೆಯ ಪ್ರಕಾರ, ಬಡ್ಸ್ ಕಾಯ್ದೆಯ ಪ್ರಕಾರ ಮತ್ತು ಕೆ ಪಿ ಐ ಡಿ ಕಾಯ್ದೆಯ ಪ್ರಕಾರ ಯಾವುದೇ ಒಂದು ಅರ್ಜಿಗಳನ್ನು ಸ್ವೀಕರಿಸ್ಬೇಕಂತ ಹೇಳಿದರೆ ಮೊದಲು ಸಕ್ಷಮ ಪ್ರಾಧಿಕಾರ ನೇಮಕಾತಿ ಆಗಬೇಕು. ಸಕ್ಷಮ ಪ್ರಾಧಿಕಾರ ನೇಮಕಾತಿ ಆದ ನಂತರ ಸಕ್ಷಮ ಪ್ರಾಧಿಕಾರ ಅಧಿಕೃತವಾದಂಥ ಅಧಿಸೂಚನೆಯನ್ನು ಹೊರಡಿಸಬೇಕು ಅರ್ಜಿಗಳನ್ನು ಸ್ವೀಕರಿಸಲಿಕ್ಕೆ. ಅದಕ್ಕೊಂದು ನಿಗದಿತ ನಮೂನೆಯನ್ನು ಕೂಡ ಸಕ್ಷಮ ಪ್ರಾಧಿಕಾರ ಮಾಡಬೇಕಾಗತ್ತೆ. ಅದನ್ನು ಮಾಡದಲ್ಲೇ ಅರ್ಜಿಗಳನ್ನು ತೆಗೆದುಕೊಂಡ್ರೆ ಮತ್ತೆ ಪುನಃ ಕಾನೂನಾತ್ಮಕ ತೊಡಕುಗಳು ಆಗುತ್ತೆ, ಮತ್ತು ಕೋರ್ಟಿಗೆ ಹೋದರೆ ಕಷ್ಟ ಆಗ್ತದೆ ಅಂತೇಳಿ ಈಗ ನಿನ್ನೆ ನಮಗೆ ವಿಶೇಷಾಧಿಕಾರಿ ಮತ್ತು ಸಕ್ಷಮ ಪ್ರಾಧಿಕಾರವರು ಒಂದು ಸುತ್ತೋಲೆಯನ್ನು ಕೊಟ್ಟಿದ್ದಾರೆ. ಇಡೀ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಜಿಲ್ಲೆಗಳಿಗೂ ಕೂಡ, ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಸುತ್ತೋಲೆಯನ್ನು ಕೊಟ್ಟಿದ್ದಾರೆ. ತಾತ್ಕಾಲಿಕವಾಗಿ, ಸಂಪೂರ್ಣ ಸ್ಥಗಿತ ಅಂತ ಇಲ್ಲ, ತಾತ್ಕಾಲಿಕವಾಗಿ ಎಲ್ಲಿಯವರೆಗೆ ಅಂತೇಳಿದರೆ ಸರ್ಕಾರದಿಂದ ಸಕ್ಷಮ ಪ್ರಾಧಿಕಾರವನ್ನು ನೇಮಕಾತಿ ಮಾಡುವವರೆಗೆ ಮತ್ತು ಸದರಿ ಸಕ್ಷಮ ಪ್ರಾಧಿಕಾರ ಅಧಿಕೃತವಾಗಿ ಅಧಿಸೂಚನೆಯನ್ನು ಹೊರಡಿಸಿ ಅಧಿಕೃತವಾಗಿ ಅರ್ಜಿಯನ್ನು ಆಹ್ವಾನಿಸುವವರಿಗೆ ಮಾತ್ರ ಈ ಅರ್ಜಿಗಳನ್ನು ಸ್ವೀಕರಿಸೋದು ಬೇಡ ಅಂತೇಳಿ ಸುತ್ತೋಲೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸಾರ್ವಜನಿಕರಲ್ಲಿ ವಿನಂತಿ, ನಮ್ಮ ವಿನಂತಿ ಇಷ್ಟೇ, ಯಾರೂ ಕೂಡ ಇದರಲ್ಲಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಮತ್ತು ನಿಮಗೆ ಯಾರಾದರೂ ಸಂಘ ಸಂಸ್ಥೆಯವರು ಅಥವಾ ವ್ಯಕ್ತಿಗಳು ಬಂದು ದುಡ್ಡನ್ನು ವಾಪಸ್ ಕೊಡಿಸ್ತೀವಿ ಅಂತ ಹಣದ ಆಮಿಷವನ್ನು ಒಡ್ಡಿ ನಿಮ್ಮ ಹತ್ರ ದುಡ್ಡನ್ನು ತೆಗೆದುಕೊಂಡು ಸಾರ್ವಜನಿಕರ ಪರವಾಗಿ ಬಂದು ಅರ್ಜಿಗಳನ್ನು ಕೊಡೋದಾಗಲಿ ಕೊಡಿಸೋದಾಗಲಿ ಮಾಡೋವರ ಹಿಂದೆ ದಯವಿಟ್ಟು ಹೋಗಬೇಡಿ. ಕಾನೂನು ಪ್ರಕಾರ ಏನು ಸಕ್ಷಮ ಪ್ರಾಧಿಕಾರ ನೇಮಕಾತಿ ಆದ ನಂತರ ಅರ್ಜಿಗಳನ್ನು ಅವರು ರಿಸೀವ್ ಮಾಡ್ತಾರೆ, ಅರ್ಜಿಗಳನ್ನು ಆಹ್ವಾನಿಸ್ತಾರೆ. ಅಲ್ಲಿವರೆಗೂ ದಯಮಾಡಿ ಕಾಯಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.